So good morning guys. Seriously Ramnath Kovind sir ಬರ್ತಾರೆ ಅಂತ ಗೊತ್ತಿರಲಿಲ್ಲ, ಬಟ್ ಪ್ರೋಗ್ರಾಮ್ ಮಾತ್ರ ಸೂಪರ್ ಆಗಿತ್ತು. ಫೋನ್ ಯೂಸ್ ಮಾಡೋಂಗಿಲ್ಲ ಅಂತ ಹೇಳ್ತಾರೆ ಎಲ್ಲ ಕಡೆ, ಅದೇ ಇದು. ಯಾ welcome to Yatra garden, Yatra garden. So ನಾನು ಕಂಪ್ಲೀಟಾಗಿ ಇದನ್ನೇ ಕನ್ನಡದಲ್ಲೇ ವೀಡಿಯೋ ಮಾಡೋದು ಅಂತ ಪ್ರಾಕ್ಟೀಸ್ ಮಾಡ್ತೀನಿ, ವೆಯ್ಟ್ ಮಾಡಿ.
So this is Yatra Garden.
So finally we are into steps. ಯೋಗ ಮಾಡೋದು ಹಾಗೆ ಸಕ್ಸಸ್ ಮಾಡೋದು ಈಸಿನ ಅಂತ ಕೇಳ್ತಾರೆ, ಬಟ್ ಅದಕ್ಕೆ ನನ್ನ ಆನ್ಸರ್ ಒಂದೇ. ಸೊ ಸಕ್ಸಸ್ ಸಕ್ಸಸ್ ಅಂತ ಬಂತು ಅಂದರೆ, so success is like a pregnancy. Everyone will say congratulations, but we only know it's how many times fuck. That's it. Jai Shriram. Yamaraj.
ಈಗೊಂದು clear picture ಬಂತು ನಮ್ಗೆ ಈ ಇದು ಮ್ಯಾಪ್.
ಫ್ಲಾಗ್ ಕಾಣ. ಈಗ ಬಂದಿರೋದಕ್ಕೆ ಎಲ್ಲ ಖಾಲಿ ಐತೆ ಮೊನ್ನೆ ಎಷ್ಟು. ಸೊ ನೋಡಿ, ಇಲ್ಲಿ ಬಂದರೆ ಒಳ್ಳೆ ಸ್ಪಿರಿಚುವಾಲಿಟಿ, ಒಳ್ಳೆ ನೇಚರು, ತುಂಬ ಪೀಸ್ಫುಲ್ಲಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಬಂದು ಪ್ಲೇಸ್ನ ಎಂಜಾಯ್ ಮಾಡಿ, ಎನ್ವಿರಾನ್ಮೆಂಟ್ನ ಫೀಲ್ ಮಾಡ್ಕೊಂಡು ಹೋಗ್ಬೋದು ನೀವು. ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ಏಯ್, ನಾನೇನು ಮಾಡಲ್ಲ ಕಣೋ. ಉಳಿದಿದ್ದು ಸೌತ್ ದೋರಮಲ್ಲಿ. ಸೊ ಇದು four part, north, south, east, west. So four ಪಾರ್ಟಾಗಿ divide ಆಗುತ್ತೆ. ಸೊ ಪ್ರತಿ ಒಂದು ಪಾರ್ಟಲ್ಲೂ ಡೈನಿಂಗ್ ಹಾಲ್ ಇರುತ್ತೆ, ಉಳ್ಕೊಳ್ಳೋಕ್ಕೆ ಸ್ಟೇ ಇರುತ್ತೆ. ನೋಡಿ ಇಲ್ಲಿ ಇದು ಕಂಪ್ಲೀಟ್ ಟೂರ್ ಗೈಡು. ಸೊ ಈ ಒಂದು ಮ್ಯಾಪ್ ಮುಖಾಂತರ ನಾವು ಇಡೀ ಒಂದು ಇದನ್ನು ಮಾಡಬೇಕು.
ಸೊ ಪ್ಲೇಸಸ್ ಅಂತೂ ತುಂಬ ಚೆನ್ನಾಗೈತೆ, ಎಲ್ಲ ಫ್ರೀ ಇರುತ್ತೆ. ನೀವು ಇನ್ ಕೇಸ್ ಪೇ ಮಾಡ್ತೀವಿ ಅಂದರೆ ಪೇಯ್ಡ್ ವರ್ಷನೂ ಇದೆ, ಪ್ರೀಮಿಯಂ ವರ್ಷನೂ. ಸೊ ಬನ್ನಿ, ಬಂದು ಎಂಜಾಯ್ ಮಾಡಿ. ಬಟ್ ಬುಕ್ ಮಾಡ್ಕೊಂಡು ಬರ್ಬೇಕನ್ಸುತ್ತೆ. ಫಾರ್ ಮೋರ್ ಇನ್ಫಾರ್ಮೇಷನ್ ನೀವು ಯಾರು ಕಾಂಟ್ಯಾಕ್ಟ್ ಮಾಡಬೇಕೇನೋ ಅಂತ ಹೇಳ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್. ಹತ್ತ ನೋಡಿದಾರೆ ಹತ್ತತ್ತ ನನಗೆ ಎಲ್ಲ ಕಡೆ ಬರೀ ಫಾರಿನರ್ಸು, ಒಂದೇ ಒಳ್ಳೆ ನೇಚರು, ಎಲ್ಲ ಥರ ಎನ್ವಿರಾನ್ಮೆಂಟ್ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಸುಮಾರು ಸಾವಿರದ ಐನೂರು ಎಕರೆ ಮಧ್ಯದಲ್ಲಿ ಈ ಒಂದು ಸ್ಥಳನ ಮಾಡವ್ರೆ, ನಾರ್ತು is to south west ಅಂತ. ಸೊ ಇನ್ ಕೇಸ್ ನಾವೇನಾದರೂ ಪರ್ಫೆಕ್ಟಾಗಿ ನೋಡ್ಕೊಂಡಿಲ್ಲ ಅಂದರೆ ಲೊಕೇಶನು ಕನ್ಫ್ಯೂಸ್ ಆಗೋಯ್ತದೆ. ಸೊ ಎಲ್ಲ ಅದಕ್ಕೂ ಸೆಂಟ್ರ್ ಪಾಯಿಂಟು ಆ ಒಂದು ಇಂಡಿಯನ್ ಫ್ಲ್ಯಾಗ್. ಸುಮಾರು ಒಂದು ಲಕ್ಷ ಜನ ಒಂದೇ ಕಡೆ ಯೋಗ ಮಾಡಿದ್ದಾರೆ. ಅದು ಗಿನ್ನೆಸ್ ರೆಕಾರ್ಡ್ ಆಗಿದೆ ಅಂದರೆ ಅದು ಇಲ್ಲೇ. ಸೊ ಇದೇ ಪ್ಲೇಸ್. ಸೊ ಕನ್ಹಾ ಶಾಂತಿವನ. ಕನ್ನ ಅಂತಂದರೆ ಕೃಷ್ಣ, ಕೃಷ್ಣನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗೈತೆ. ಸೊ ಇದು ಯಾವ ಥರ ಗಾರ್ಡನೆ, ಒಂದೊಂದು ನಾಟು ಒಂದೊಂದು ಅರ್ಥ ಕೊಡುತ್ತೆ.
ಬಾಬೂಜಿಯವರ ಸ್ಟ್ಯಾಚ್ಯೂ. ಸೊ ಇಲ್ಲಿ ಪ್ರಭು ಶ್ರೀರಾಮ್ ಅವರ ಸ್ಟ್ಯಾಚ್ಯೂ ಕೂಡ ಇದೆ, ನೋಡ್ಬೋದು. ನೆಕ್ಸ್ಟ್ ಬುದ್ಧ. ಸೊ ಇಲ್ಲಿ ಯಾವುದೇ ತರಹದ ಕ್ಯಾಸ್ಟ್ ಕ್ರಿಟಿಸಮ್ ಏನಿಲ್ಲ, ಎಲ್ಲ ಥರ ಕಮ್ಯುನಿಟಿಯವರು ಬಂದು ಜಾಯ್ನ್ ಆಯ್ತಾರೆ. ಬಂದು ತಮ್ಮ ಒಳಗಿರೋ ಒಂದು ಸ್ಪಿರಿಚುವಲ್ ಮೈಂಡ್ನ ಆ್ಯಕ್ಟಿವ್ ಮಾಡಿ ಹೋಗ್ತಾರೆ. ಸೊ ಇದ್ರ ಬಗ್ಗೆ ನಾನು ಜಾಸ್ತಿ ವೀಡಿಯೋ ಮಾಡಿ ಹೇಳಿದ್ರೆ ನಿಮಗೇನೋ ಅರ್ಥ ಆಗಲ್ಲ. ಬನ್ನಿ, ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಕಣ್ಣು ಚಕ್ರ ಎತ್ತ ನೋಡಿದ್ರೆ ಹತ್ತತ್ತ ಬರೀ ನೇಚರೇ ಸುತ್ತಮುತ್ತ. ಸೊ ನೋಡಿದ್ರಲ್ಲ, ಇದಿಷ್ಟು ಯಾತ್ರಾ ಗಾರ್ಡನ್. ಸೊ ಬಂದು ಎಂಜಾಯ್ ಮಾಡಿ. ಸೊ ಈ ಥರ ಒಂದೊಂದು ಮಾಟ್ಗೂ ಏನೋ ಈ ಒಂದು ವನದ ಕಂಪ್ಲೀಟ್ ಗ್ಲಿಮ್ಸ್ನ ನಾನು ಆಲ್ರೆಡಿ ಯೂಟ್ಯೂಬ್ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಖಾನಾ ಆಶ್ರಮ.
ಇದು ಇದೆಯಾ? ಸ್ಲೀಪರ್ಸ್ ಇಲ್ಲೇ ಬಿಟ್ಟು
ಸೊ ಇದೆ ನಾವು ಮಾಡೋ ಅಂಥ ಪ್ರೋಗ್ರಾಮ್ ಸ್ಟೇಜ್. ಆ್ಯಕ್ಚುಲಿ ನಾಳೆ ಫೋನ್ ಅಲ್ಲೋ ಇರೋಲ್ಲ, ಏನು ಮಾಡೋದೋ ಗೊತ್ತಿಲ್ಲ. ಅಷ್ಟು ಜನರ ಮುಂದೆ ಇದೇ ಸ್ಟೇಜಲ್ಲಿ ಮಾಡೋದು.
ಬ್ಯಾಕ್ ಸೈಡ್ ಕಾಣಿಸ್ತಾ ಇದಲ್ಲ, ಹಂಗೆ ನಿಂತ್ಕೊಳ್ಳಿ, ಹಂಗೆ ನಲ್ವ ಇದು ಅದು ಕಾಣಂಗಾದ್ರೆ ಸೂಪರ್ ಆಗಿ ಕಾಣ್ತದೆ. ಇದು ನಲವತ್ತೈದು ಮೂವತ್ತಡಿ.
ಸೊ ವಂಡರ್ಫುಲ್ ನೇಚರ್ ಮಧ್ಯದಲ್ಲಿ ನಾವು ನಾಳೆ ಪಾರ್ಟಿಸಿಪೇಟ್ ಇರೋದು, ಇವತ್ತು ಎಂಜಾಯ್ ಮಾಡ್ಕೊಳ್ಳೋದು. ಇಲ್ಲೆಲ್ಲ ಟೋಕನ್ ಸಿಸ್ಟಮ್ ಗುರು.
ಮಾಡ್ತೇನೆ, ಯೂಟ್ಯೂಬ್ಗೆ ಹಾಕ್ತೀನಲ್ಲ.
ಫುಲ್ ಆಗಿತ್ತು ಅಂದ್ರೆ
ಸುಮ್ಮನೆ ಹೇಳೋದಲ್ಲ, ಊಟ ಮಾತ್ರ ಸೂಪರ್ ಆಗೈತೆ. ಜಿಂಜರ್ ಕೊಟ್ಟವ್ರೆ, ಸೈಕಾಗೈತೆ. ಚಪಾತಿ ಆಗಿರ್ಬೋದು, ಇದಾಗಿರ್ಬೋದು.
ಹಾಕ್ದಂಗೆ ಹಾಕ್ಬಿಟ್ಟವ್ರೆ. ನಾನೇ ಸ್ಟ್ಯಾಂಡ್ ಅನ್ಕೊಂಡಿದ್ದೆ.
ಅವರೆಲ್ಲ ಎಲ್ಲ ಸೈಡ್ ಸೈಡಿಗೆ ಬಂದು ಸೈಡಿಗೆ ಬಂದು ಒಂದೊಂದು ಮೂಟೆ ಒಂದೊಂದು ಸರಿ ಹಾಕ್ತಾರೆ. ಇಪ್ಪತ್ತೈದು ಕೆ ಜಿ ಹಾಕ್ಬಿಟ್ಟು ಕಾಯಿಗೆಲ್ಲ
ಹ್ಞೂ ಗೋಡೌನ್. ಇಂಡಸ್ಟ್ರಿಯಲ್ ವಿಸಿಟ್ ಇಲ್ಲೇ ಆಯ್ತು ನಂದು.
ಬನ್ಸ್ ಎಲ್ಲ ಇಲ್ಲೇ ರೆಡಿ ಮಾಡಿ ವಾಶ್ ಮಾಡಿ ಅದಕ್ಕೆ ಮತ್ತೆ.
ಇದೇನಾರು ಕೆಮ್ಮು, ಇದೇನಾರು ಸೀನ್ ಬರೋದು ಚಾಣೆ.
Preparation, a state of enlightened bliss. The most invocative of prayers, the Gayatri Mantra, was chanted to the rising sun. Hundreds of millions of yoga practitioners across the world discover stillness and silence in the sadhana every day. Indian masters devised many pathways to reach the goal. Sage Vyasa designed the concept.
Of karma. What's the reality out there, in here, everywhere? Babuji once asked. And then Pranahuti, an ancient lost art of transmitting divine energy from master to student. Through Pranahuti, you effortlessly glide through doors and doors within, enjoying a bliss beyond all description.
This transmission is now in Pranahuti. Thus immense.
ಸದ್ಯ ಎಕ್ಸಾಕ್ಟಾಗಿ ನಮ್ಮ ಒಂದು ನಡೆಯೋದಿಲ್ಲಿ ನೋಡ್ಕೊಳ್ಳಿ, ಎಷ್ಟು ಜನರ ಮುಂದೆ ಮಾಡ್ತೀವಿ ಅಂತೇಳಿ. So lakhs and lakhs people together.
The body is taken care of, the mind is taken care of, and the soul is also taken care of. Daaji has made invaluable contribution not only in the sphere of spirituality, but also in the fields of environmental sustainability and education. His efforts in nation building, societal well-being, and humanitarian help.
With your beautiful words. We thank Revered Daaji, Govindji and Missus Govindji for their gracious presence here with us this morning. With this, we
By God all manifested world. If you have made.
ಈ ಕಡೆ ತಿರ್ಗ್ತಾ ಇದ್ದೀನಿ, ಫಾಸ್ಟ್ ಬನ್ನಿ, ಹಿಂಗೆ ಈ ಕಡೆ ತಿರುಗಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಸೊ ನಿನ್ನೆ ಒಂದು ವಿಡಿಯೋ ಮಾಡಿ ತೋರಿಸಿದ್ದೀನಿ, ಇವತ್ತು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಇಲ್ಲಿಗೆ ಬಂದರೆ ನಿಮಗೆ ಒಂದು ಕಾನ್ಸಂಟ್ರೇಷನು, ಡೆಡಿಕೇಶನು, ಮೆಡಿಟೇಷನು ಮತ್ತು ಈ ಒಂದು ಪವಿತ್ರವಾದ ಸ್ಥಳದಲ್ಲಿ ನೀವು ಬಂದರೆ ಡಿಸಿಪ್ಲಿನ್ನ ಕಲಿತೀರಾ. ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಬಂದು ಇಲ್ಲಿರೋ ಒಂದು ಎನ್ವಿರಾನ್ಮೆಂಟ್ನ ಎಂಜಾಯ್ ಮಾಡಿ, ಹಾಗೆ ಇಲ್ಲಿರೋ ಒಂದು ಸ್ಪಿರಿಚುಯಾಲಿಟಿನ ಫೀಲ್ ಮಾಡಿ ಹೋಗಿ. ಸೊ ನಾವು ಬಂದಿದ್ದೀವಿ ಕನ್ಹಾ ಶಾಂತಿವನಂ, ಹೈದರಾಬಾದ್, ತೆಲಂಗಾಣ ಸ್ಟೇಟ್. ದಯವಿಟ್ಟು ಬಂದು ಭೇಟಿ ಮಾಡಿ. ಈ ಥರ ಅಪ್ಡೇಟ್ಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. Thank you. ಇಲ್ಲಿಗೆ ಬರೋಕ್ಕೆ ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನು ಇದೆ. ಚೇಗೂರು ತನಕ ಬಂದ್ಬಿಡಿ. ಚೇಗೂರಿಂದ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನಲ್ಲಿ ಕನ್ನ ಆಶ್ರಮ ಅಂತೇಳಿ ನಾರ್ಮಲ್ ಬಸ್ಸಲ್ಲೂ ಬರ್ಬೋದು. ಸೊ ಮೈಸೂರಿನೆಡೆಗೆ ನಮ್ಮ ನೆಡೆ ಬರಬೇಕಾದ್ರೆ ಫ್ಲೈಟು, ಹೋಗ್ಬೇಕಾದ್ರೆ ರಥ, ಬಿಳಿಗಿರಿ ರಥ ಜೊತೆ ನಮ್ಮ ಪಯಣ ಶುರುವಾಗುತ್ತೆ. ರಯ್ಯ. ಇದು ಹೈದರಾಬಾದಿನ ಕರ್ನೂಲು. ಅಲ್ಲಿಂದ ಡೈರೆಕ್ಟು ಮೈಸೂರಿಗೆ ಹೋಗೋಕ್ಕಾಗಲ್ಲ ಅಂತೇಳಿ ಒಂದು ಸ್ಟಾಪು, ಊಟ ಮೆಡಿಟೇಷನ್ ಮುಗಿಸಿ ನೆಕ್ಸ್ಟ್ ಇನ್ನೊಂದು ಆಶ್ರಮ ಐತೆ, ಅದಾದಮೇಲೆ ಮೈಸೂರು. ಇಲ್ಲೂ ಪೀಸ್ಫುಲ್ಲಾಗಿ ಮೇಂಟೈನ್ ಮಾಡೋರು.